ಎಲ್ಲರಿಗೂ ಕೂಡ ಬೆಳಗಿನ ಶುಭೋದಯ. ಇವತ್ತಿನ ತರಗತಿಯಲ್ಲಿ ನಾನು ಸಂಖ್ಯೆಗಳ ಪರಿಚಯವನ್ನು ಹೇಳ್ಕೊಡ್ತಾ ಹೋಗ್ತೀನಿ. ಅಂದರೆ ಮುರಾರ್ಜಿಗೆ ಸಂಬಂಧಪಟ್ಟಿರೋ ಹಾಗೆ ಬೇಸಿಕ್ ನಾಲೆಜ್ ಬಗ್ಗೆ, ಗಣಿತದ ಬಗ್ಗೆ ಹೇಳ್ತಾ ಹೋಗ್ತಾ ಇದ್ದೀನಿ. ಮೊದಲು ನಾವು ಮಗುಗೆ 0ಯಿಂದ ಅಂಕಿಗಳನ್ನು ಬರೆಯೋದನ್ನು ಕಲಿಬೇಕು. ಸೊನ್ನೆಗೆ ಬೆಲೆ ಇಲ್ಲ ಅಂತ ಮಗುಗೆ ಗೊತ್ತಿರುತ್ತೆ, ಆದರೆ ಒಂದನೇ ತರಗತಿಯಲ್ಲಿ ನಾವು ಅದನ್ನು ಹೇಳ್ಕೊಡಲ್ಲ. ನಾವೇನು ಮಾಡ್ತೀವಿ ಅಂದರೆ 1ರಿಂದ 100ವರೆಗೂ ಸಂಖ್ಯೆಗಳನ್ನ ಹೇಳ್ಕೊಡ್ತೀವಿ. ಆ ಮಗುನ ಸಂಖ್ಯೆಗಳು ಎಲ್ಲಿವರೆಗೂ ನಾವು ಪ್ರಾಕ್ಟೀಸ್ ಮಾಡಿಸ್ಬೇಕು ಅಂದರೆ 1ರಿಂದ 1000ದವರೆಗೆ ಅಂಕಿಗಳನ್ನು ಬರೆಯೋದನ್ನ ಪ್ರಾಕ್ಟೀಸ್ ಮಾಡಿಸ್ಬೇಕು. ಅಷ್ಟೇ ಅಲ್ಲ, ಆ ಮಗುಗೆ 1ರಿಂದ 1000ದವರೆಗೆ ಅಕ್ಷರಗಳಲ್ಲೂ ಕೂಡ ಬರೆಯೋದಕ್ಕೆ ಬರಬೇಕು, ಅಕ್ಷರದಲ್ಲೂ ಬರೆಯಕ್ಕೆ ಬರಬೇಕು, ಅಂಕಿಗಳಲ್ಲೂ ಬರೆಯೋದಕ್ಕೆ ಬರಬೇಕು. ಅದಾದ್ಮೇಲೆ ಮಗ್ಗಿಯನ್ನ ಹೇಳ್ಕೊಡ್ತೀವಿ. 0ಯಿಂದ 20ರವರೆಗೂ ಮಗ್ಗಿಯನ್ನ ಹೇಳ್ಕೊಡ್ಬೇಕು, ಮತ್ತೆ 0ಯಿಂದ 20ರವರೆಗೂ ಉಲ್ಟಾ ಮಗ್ಗಿಯನ್ನ ಹೇಳ್ಕೊಡ್ಬೇಕು. ಅವಾಗ ಆ ಮಗುಗೆ ಏನಾಗುತ್ತೆ ಅಂತಂದ್ರೆ ಸಂಖ್ಯೆಗಳ ಪರಿಚಯ ಚೆನ್ನಾಗಾಗುತ್ತೆ. ಸಂಖ್ಯೆಗಳ ಪರಿಚಯ ಚೆನ್ನಾಗಾದ್ಮೇಲೆ ಮಗ್ಗಿಯನ್ನ ನಾವು ಎಲ್ಲೇ ಕೇಳಿದ್ರು ಕೂಡ, ಮಧ್ಯದಲ್ಲಿ ಕೇಳಿದ್ರು ಕೂಡ ಆ ಮಗು ಬೇಗ ಹೇಳೋ ರೀತಿ ನಾವೇನ್ ಮಾಡ್ಬೇಕು ಅಂತಂದ್ರೆ ಪ್ರಾಕ್ಟೀಸ್ ಅನ್ನ ಮಾಡಿಸ್ಬೇಕು. ಆ ರೀತಿ ಪ್ರಾಕ್ಟೀಸ್ ಮಾಡಿಸಿದಾಗ ಏನಾಗುತ್ತೆ ಅಂತಂದ್ರೆ ಮಗುಗೆ ಚೆನ್ನಾಗಿ ಸಂಖ್ಯೆಗಳ ಪರಿಚಯ ಆಗುತ್ತೆ. ಇದಾದ್ಮೇಲೆ ಮುರಾರ್ಜಿಗೆ ಸಂಬಂಧಪಟ್ಟಿರೋ ಹಾಗೆ ನಾವೇನ್ ಮಾಡ್ಬೇಕು ಅಂತಂದ್ರೆ 1ರಿಂದ 9ರವರೆಗೆ ಇರುವಂತಹ ಸಂಖ್ಯೆಗಳಲ್ಲಿ ಅತಿ ಚಿಕ್ಕ ಸಂಖ್ಯೆ ಯಾವುದು, ಅತಿ ದೊಡ್ಡ ಸಂಖ್ಯೆ ಯಾವುದು ಅನ್ನೋದನ್ನ ಆ ಮಗುಗೆ ಹೇಳ್ಕೊಡ್ಬೇಕು. ಇದು ಮೂರನೇ ಕ್ಲಾಸ್ಗೆ ಬರುವಷ್ಟೊತ್ತಿಗೆ ಆ ಮಗು ಇಷ್ಟೆಲ್ಲ ಪ್ರಾಕ್ಟೀಸ್ ಆಗಿರ್ಬೇಕು. ಮಗುಗೆ ಒಂದನೇ ತರಗತಿ, ಎರಡನೇ ತರಗತಿ, ಮೂರನೇ ತರಗತಿ ಅಷ್ಟೊತ್ತಿಗೆ ಸಂಖ್ಯೆಗಳ ಅಂಕಿಗಳ ಪರಿಚಯ ಆಗಿರ್ಬೇಕು. ಅದನ್ನ ಅಕ್ಷರದಲ್ಲಿ ಬರೆಯೋದಕ್ಕೆ ಬರಬೇಕು, ಮಗ್ಗಿ ಬರಬೇಕು, ಮಗ್ಗಿ ಎಲ್ಲಿ ಕೇಳಿದ್ರು ಅಲ್ಲಿ ಹೇಳೋ ರೀತಿ ಇರಬೇಕು. ಇಷ್ಟು ಪ್ರಾಕ್ಟೀಸ್ ಆದ್ಮೇಲೆ ಆ ಮಗುಗೆ 1ರಿಂದ 9ರವರೆಗೆ ಅತಿ ಚಿಕ್ಕ ಸಂಖ್ಯೆ ಯಾವುದು, ಅತಿ ದೊಡ್ಡ ಸಂಖ್ಯೆ ಯಾವುದು ಅಂತ ಹೇಳ್ಕೊಡ್ಬೇಕು. ಇವತ್ತಿನ ತರಗತಿಯಲ್ಲಿ ನಾನು 1ರಿಂದ 9ರವರೆಗೆ ಇರುವಂತಹ ಅತಿ ಚಿಕ್ಕ ಸಂಖ್ಯೆ ಮತ್ತು ದೊಡ್ಡ ಸಂಖ್ಯೆಗಳ ಪರಿಚಯವನ್ನ ಮಾಡ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನೋಡಿ, 1ರಿಂದ 9 ಅಂಕಿಗಳ ಅತಿ ಚಿಕ್ಕ ಮತ್ತು ಅತಿ ದೊಡ್ಡ ಸಂಖ್ಯೆಗಳು. ಅದನ್ನ ನೋಡಿದಾಗ ಒಂದು ಅಂಕಿಯ ಚಿಕ್ಕ ಸಂಖ್ಯೆ 1, ಒಂದು ಅಂಕಿಯ ದೊಡ್ಡ ಸಂಖ್ಯೆ 9, ಎರಡು ಅಂಕಿಯ ಚಿಕ್ಕ ಸಂಖ್ಯೆ 10, ಎರಡು ಅಂಕಿಯ ದೊಡ್ಡ ಸಂಖ್ಯೆ 99, ಮೂರು ಅಂಕಿಯ ಚಿಕ್ಕ ಸಂಖ್ಯೆ 100, ಮೂರು ಅಂಕಿಯ ದೊಡ್ಡ ಸಂಖ್ಯೆ 999. ಈ ರೀತಿ ಹೇಳಾದ್ಮೇಲೆ ನಮಗೆ ಚಿಕ್ಕ ಸಂಖ್ಯೆನ ಹೇಗೆ ಕಂಡುಹಿಡಿಯೋದು, ಮುಂದಿನ ಸಂಖ್ಯೆಗೆ ಸಂಬಂಧಪಟ್ಟಿರುವಂಥ ಚಿಕ್ಕ ಸಂಖ್ಯೆಗಳನ್ನ ಹೇಗೆ ಕಂಡುಹಿಡಿಬೋದು ಅನ್ನೋದನ್ನ ಇಲ್ಲಿ ಹೇಳಿದ್ದೀನಿ ನೋಡಿ. ಒಂದು ಅಂಕಿಯ ಚಿಕ್ಕ ಸಂಖ್ಯೆ 1, ದೊಡ್ಡ ಸಂಖ್ಯೆ 9. ಈ ದೊಡ್ಡ ಸಂಖ್ಯೆಗೆ ಒಂದನ್ನ ಕೂಡಿದಾಗ ಎರಡು ಅಂಕಿಯ ಚಿಕ್ಕ ಸಂಖ್ಯೆ ನಮ್ಗೆ ಸಿಗುತ್ತೆ 10. ನೋಡಿ, 9ಕ್ಕೆ ಒಂದನ್ನ ಕೂಡಿದ್ರೆ 10, ಎರಡು ಅಂಕಿಯ ಚಿಕ್ಕ ಸಂಖ್ಯೆ 10 ಆಯ್ತು. ಅದೇ ರೀತಿ ಎರಡು ಅಂಕಿಯ ಚಿಕ್ಕ ಸಂಖ್ಯೆ ಆದ್ಮೇಲೆ ಮೂರು ಅಂಕಿಯ ಚಿಕ್ಕ ಸಂಖ್ಯೆ ಹೇಗೆ ಕಂಡುಹಿಡಿಯೋದು ಅಂದಾಗ ಎರಡು ಅಂಕಿಯ ದೊಡ್ಡ ಸಂಖ್ಯೆ 99. ಆ ಎರಡು ಅಂಕಿಯ ದೊಡ್ಡ ಸಂಖ್ಯೆ 99ಕ್ಕೆ ಒಂದನ್ನ ಕೂಡಿದಾಗ 100 ಬರುತ್ತೆ. 100 ಬಂದಾಗ ನಮಗೆ ಮೂರು ಅಂಕಿಯ ಚಿಕ್ಕ ಸಂಖ್ಯೆ ಸಿಗುತ್ತೆ. ಅದೇ ರೀತಿ ಮೂರು ಅಂಕಿಯ ದೊಡ್ಡ ಸಂಖ್ಯೆಯಿಂದ ಒಂದನ್ನ ಹಾಕೊಂಡು ಕೂಡಿದಾಗ ನಮಗೆ ನಾಲ್ಕು ಅಂಕಿಯ ಚಿಕ್ಕ ಸಂಖ್ಯೆ ಸಿಗ್ತಾ ಹೋಗುತ್ತೆ. ಈಗ ನಾಲ್ಕು ಅಂಕಿಯ ಚಿಕ್ಕ ಸಂಖ್ಯೆ ಮತ್ತೆ ದೊಡ್ಡ ಸಂಖ್ಯೆಯ ಬಗ್ಗೆ ತಿಳ್ಕೊಂತಾ ಹೋಗೋಣ.
ಮೂರು ಅಂಕಿಯ ಚಿಕ್ಕ ಸಂಖ್ಯೆ, ಮೂರು ಅಂಕಿಯ ದೊಡ್ಡ ಸಂಖ್ಯೆ ಆದ್ಮೇಲೆ ಈಗ ನಾಲ್ಕು ಅಂಕಿಯ ಚಿಕ್ಕ ಸಂಖ್ಯೆ 1000, ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆ 9999. ಈ 9999ಕ್ಕೆ ಒಂದನ್ನ ಕೂಡಿದಾಗ ಐದು ಅಂಕಿಯ ಚಿಕ್ಕ ಸಂಖ್ಯೆ ನಮ್ಗೆ ಸಿಗುತ್ತೆ. ಇಲ್ಲಿ ನೋಡಿ, 9999ಕ್ಕೆ ಒಂದನ್ನ ಕೂಡಿದಾಗ 10,000 ಬಂತು. ಅದೇ ರೀತಿ ಐದು ಅಂಕಿಯ ಚಿಕ್ಕ ಸಂಖ್ಯೆ 10,000, ದೊಡ್ಡ ಸಂಖ್ಯೆ 99,999. ಈ 99,999ಕ್ಕೆ ಒಂದನ್ನ ಕೂಡಿದಾಗ ನಮಗೆ ಆರು ಅಂಕಿಯ ಚಿಕ್ಕ ಸಂಖ್ಯೆ ಸಿಗ್ತಾ ಹೋಗುತ್ತೆ. ಈಗ ಐದು ಅಂಕಿಯ ಚಿಕ್ಕ ಸಂಖ್ಯೆ 10,000, ಐದು ಅಂಕಿಯ ದೊಡ್ಡ ಸಂಖ್ಯೆ 99,999. ಅದೇ ರೀತಿ ಆರು ಅಂಕಿಯ ಚಿಕ್ಕ ಸಂಖ್ಯೆ ನೋಡಿ, ಬಿಡಿ 10, 100, 1000, 10,000, ಲಕ್ಷ, 9,99,999. ಆರು ಅಂಕಿಯ ಚಿಕ್ಕ ಸಂಖ್ಯೆ 9,99,999. ಅದೇ ರೀತಿ ಆರು ಅಂಕಿಯ ದೊಡ್ಡ ಸಂಖ್ಯೆ ನೋಡಿ, ಬಿಡಿ 10, 100, 1000, 10,000, ಲಕ್ಷ, 10 ಲಕ್ಷ, 10 ಲಕ್ಷ. ಆರು ಅಂಕಿಯ ದೊಡ್ಡ ಸಂಖ್ಯೆ 10 ಲಕ್ಷ. ಈ ಆರು ಅಂಕಿಯ ಚಿಕ್ಕ ಸಂಖ್ಯೆಗೆ ಒಂದನ್ನ ಕೂಡಿದಾಗ ಏಳು ಅಂಕಿಯ ಚಿಕ್ಕ ಸಂಖ್ಯೆ ಸಿಗ್ತಾ ಹೋಗುತ್ತೆ ನಮಗೆ. ನೋಡಿ, ಬಿಡಿ 10, 100, 1000, 10,000, ಲಕ್ಷ, 10 ಲಕ್ಷ, 1 ಕೋಟಿ. ಈಗ ನೆಕ್ಸ್ಟ್ ಏಳು ಅಂಕಿಯ ಬಗ್ಗೆ ನಾವು ಕಲಿತಾ ಹೋಗೋಣ. ಏಳು ಅಂಕಿಯ ಚಿಕ್ಕ ಸಂಖ್ಯೆ 99,99,999. ಏಳು ಅಂಕಿಯ ದೊಡ್ಡ ಸಂಖ್ಯೆ 1 ಕೋಟಿ. ನೋಡಿ, ಬಿಡಿ 10, 100, 1000, 10,000, ಲಕ್ಷ, 10 ಲಕ್ಷ, 1 ಕೋಟಿ. ಏಳು ಅಂಕಿಯ ಚಿಕ್ಕ ಸಂಖ್ಯೆ 99,99,999 ಆದ್ರೆ ದೊಡ್ಡ ಸಂಖ್ಯೆ 1 ಕೋಟಿ ಆಗುತ್ತೆ. ಈ ಏಳು ಅಂಕಿಯ ಚಿಕ್ಕ ಸಂಖ್ಯೆಗೆ ಒಂದನ್ನ ಕೂಡಿದಾಗ ಎಂಟು ಅಂಕಿಯ ಚಿಕ್ಕ ಸಂಖ್ಯೆ ನಮಗೆ ಸಿಗ್ತಾ ಹೋಗುತ್ತೆ. ಎಂಟು ಅಂಕಿಯ ಚಿಕ್ಕ ಸಂಖ್ಯೆ 1 ಕೋಟಿ. ಎಂಟು ಅಂಕಿಯ ಚಿಕ್ಕ ಸಂಖ್ಯೆ 1 ಕೋಟಿ. ಅದೇ ರೀತಿ ದೊಡ್ಡ ಸಂಖ್ಯೆ ನೋಡಿದಾಗ 9,99,99,999. ಎಂಟು ಅಂಕಿಯ ಚಿಕ್ಕ ಸಂಖ್ಯೆ 1 ಕೋಟಿ ಆದ್ರೆ ಎಂಟು ಅಂಕಿಯ ದೊಡ್ಡ ಸಂಖ್ಯೆ 9,99,99,999 ಬರುತ್ತೆ. ಈ ಎಂಟು ಅಂಕಿಯ ದೊಡ್ಡ ಸಂಖ್ಯೆಗೆ ಒಂದನ್ನ ಕೂಡಿದಾಗ ನಮಗೆ ಒಂಬತ್ತು ಅಂಕಿಯ ಚಿಕ್ಕ ಸಂಖ್ಯೆ ಸಿಗ್ತಾ ಹೋಗುತ್ತೆ, 10 ಕೋಟಿ. ನೀವು ಮಕ್ಕಳಿಗೆ ಈ ಸಂಖ್ಯೆಗಳ ಪರಿಚಯವನ್ನ ಹೇಳ್ಕೊಡ್ಬೇಕು. ಮೊದಲನೇದಾಗಿ ಒಂದರಿಂದ 1000ದವರೆಗೂ ಸಂಖ್ಯೆಗಳನ್ನ ಬರೆಯೋದು ಕಲಿಸ್ಬೇಕು, ಅಕ್ಷರದಲ್ಲಿ ಬರೆಯೋದನ್ನ ಕಲಿಸ್ಬೇಕು. ಅಷ್ಟನ್ನ ಕಲ್ಸ್ ಆದ್ಮೇಲೆ ಒಂದರಿಂದ ಅಂದ್ರೆ ಸೊನ್ನೆಯಿಂದ, ಸೊನ್ನೆ ಒಂದು ಕೂಡ ಕಲಿಸ್ಬೇಕಾಗುತ್ತೆ, ಜೀರೋ ಒಂದನ್ನು ಹೇಳ್ಕೊಡ್ಬೇಕಾಗುತ್ತೆ. ಸೊನ್ನೆಯಿಂದ 20ರವರೆಗೂ ಮಗ್ಗಿಯನ್ನ ಕಲಿಸ್ಬೇಕು, ಉಲ್ಟಾ ಮಗ್ಗಿಯನ್ನ ಕಲಿಸ್ಬೇಕು. ಆ ಮಗ್ಗಿಯನ್ನ ಕಲಿಸಾದ್ಮೇಲೆ ಆ ಮಗುನ ನಾವು ಮಗ್ಗಿ ಎಲ್ಲೇ ಕೇಳಿದ್ರು ಕೂಡ ಮಧ್ಯದಲ್ಲಿ ಹೇಳೋ ರೀತಿ ಇರಬೇಕು. ಇಷ್ಟನ್ನ ನಾವು ಪರ್ಫೆಕ್ಟ್ ಮಾಡಿಸ್ ಆದ್ಮೇಲೆ ಮಗುಗೆ ಸಂಖ್ಯೆಗಳಲ್ಲಿ ಅತಿ ದೊಡ್ಡ ಸಂಖ್ಯೆ ಯಾವುದು, ಚಿಕ್ಕ ಸಂಖ್ಯೆ ಯಾವುದು ಅನ್ನೋ ಪರಿಚಯವನ್ನ ಮಾಡ್ಕೊಟ್ಟಾದ್ಮೇಲೆ ಆ ಮಗುಗೆ ಸ್ಥಾನ ಬೆಲೆಗಳನ್ನ ಹೇಳ್ಕೊಡ್ತಾ ಹೋಗ್ಬೇಕು. ನಾವು ಮುಂದಿನ ತರಗತಿಯಲ್ಲಿ ಸ್ಥಾನ ಬೆಲೆಗಳ ಬಗ್ಗೆ ತಿಳ್ಕೊಂತಾ ಹೋಗೋಣ. ಈ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನನಗೆ ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಂತೀನಿ. ಧನ್ಯವಾದಗಳು.